ಸಹೋದರ ಸಮಾನರಾಗಿರ್ತಕ್ಕಂಥ ನವೀನ್ ಕಿರಣ್ ರವರ ನಲವತ್ತಾರನೇ ಹುಟ್ಟುಹಬ್ಬವನ್ನ ಅತ್ಯಂತ ಸಂತೋಷದಿಂದ, ಸಡಗರದಿಂದ ಇವತ್ತು ನಮ್ಮ ಕಾರ್ಯಕರ್ತರು, ಅವರ ಸ್ನೇಹಿತರು, ಸ್ನೇಹಿತ ವರ್ಗ, ಅವರ ಅಭಿಮಾನಿ ವರ್ಗ ಇವರೆಲ್ಲ ಕೂಡ ಸೇರಿ ಇವತ್ತು ಆಚರಣೆಯನ್ನ ಮಾಡ್ತಾ ಇದ್ದಾರೆ. ನಾನು ಕೂಡ ಇವತ್ತು ಇಲ್ಲಿಗೆ ಬಂದು, ಕ್ಯಾಂಪಸ್ಸಿಗೆ ಬಂದು ಅವರಿಗೆ ಶುಭಾಶಯವನ್ನು ಕೋರಿ ಆ ಭಗವಂತನಲ್ಲಿ ಪ್ರಾರ್ಥನೆ ಮಾಡ್ತೇನೆ. ಅವರಿಗೆ ಆ ಒಳ್ಳೆಯ ಆರೋಗ್ಯ, ಜನರ ಮಧ್ಯೆ ಜನರಿಗೆ ಇನ್ನೂ ಕೂಡ ಅವರು ಸೇವೆ ಮಾಡುವಂತಹ ಸ್ಥಾನಮಾನಗಳು, ಗೌರವಗಳು ಆ ಭಗವಂತ ನೀಡಲಿ. ನಾನು ಒಬ್ಬ ಹಿರಿಯ ಸಹೋದರನಂಗೆ ಅವ್ರ ಜೊತೆಯಲ್ಲಿ ಯಾವಾಗಲೂ ಕೂಡ ಇರ್ಲಿಕ್ಕೆ ನಾನು ಬಯಸ್ತೀನಿ. ಮತ್ತು ನಮ್ಮ ಸಂಬಂಧ, ನಮ್ಮ ಗೆಳೆತನ ಮತ್ತಷ್ಟು ಗಟ್ಟಿಯಾಗಲಿ ಅಂತ ಕೂಡ ಆ ಭಗವಂತನಲ್ಲಿ ನಾನು ಪ್ರಾರ್ಥನೆಯನ್ನ ಮಾಡ್ತೀನಿ.
ಮಾನವ ಜನ್ಮನೇ ತುಂಬಾ ಮಹತ್ವವಾದಂಥದ್ದು. ನಾವೆಲ್ಲರೂ ಎಷ್ಟೋ ಪುಣ್ಯ ಮಾಡಿದ್ರೆ ಈ ನನ್ನ ಮಾನವ ಜನ್ಮ ನಮ್ಗೆ ಸಿಗಕ್ಕೆ ಸಾಧ್ಯ ಇಲ್ಲ. ಈ ಹುಟ್ಟು ಸಾವು ಅನ್ನೋದು ಯಾರಿಗೂ ಅದೇನು ನಾವು ಕೇಳ್ಕೊಂಡು ಬರೋದಲ್ಲ, ಅಥವಾ ನಾವು ಇಂಥ ದಿನನೇ ಸಾಯ್ಬೇಕು ಅಂದ್ರೆ ಸಾಯೋದು ಅಲ್ಲ. ಆ ಎರಡರ ಮಧ್ಯೆ ಇರ್ತಕ್ಕಂಥ ಒಂದು ಸಮಯನ ನಾವು ಎಷ್ಟು ಉಪಯೋಗಿಸ್ಕೋತೀವಿ, ಅದರಿಂದ ಎಷ್ಟು ಜನಕ್ಕೆ ಒಳ್ಳೇದು ಮಾಡ್ತೀವಿ, ಇದನ್ನ ತಿಳ್ಕೊಂಡ್ಬಿಟ್ರೆ ಬೇರೆ ಯಾವ ಪರಮಾರ್ಥನೂ ಇಲ್ಲ, ಬೇರೆ ಯಾವ ಗಾದೆನೂ ಇಲ್ಲ, ಬೇರೆ ಯಾವ ವೇದನೂ ಇಲ್ಲ ನನ್ನ ಪ್ರಕಾರ. ಸೊ ಈ ಎರಡರ ಮಧ್ಯೆ ಇರ್ತಕ್ಕಂಥ ಸಮಯನ ನಮಗೋಸ್ಕರ ನಾವ್ ಎಷ್ಟು ಉಪಯೋಗಿಸ್ತೀವೋ ಅದ್ರಲ್ಲಿ ಒಂದು ಅರ್ಧ ಅಷ್ಟಾದ್ರೂ ಬೇರೆಯವ್ರಿಗೋಸ್ಕರ ನಾವು ಉಪಯೋಗಿಸ್ಬಿಟ್ರೆ ಬಹುಶಃ ನಮ್ಮ ಜನ್ಮ ಸಾರ್ಥಕ ಆಗ್ತದೆ ಅಂತ ನಾನಂತೂ ಭಾವಿಸಿದ್ದೇನೆ. ನನ್ನ ನಲವತ್ತಾರು ವರ್ಷ ವಯಸ್ಸಲ್ಲಿ ಕಳೆದ ಹತ್ತು ವರ್ಷಕ್ಕೆ ಮುಂಚೆ ನನ್ನ ಹುಟ್ಟುಹಬ್ಬ ನೋಡ್ಕೊಂಡ್ರೆ ಅದೆಲ್ಲೋ ಒಂದ್ ಕಡೆ ಖಾಸಗಿ ಕಾರ್ಯಕ್ರಮ ಆಗಿ ಮನೆಯಲ್ಲಿ ಕುಟುಂಬಸ್ಥರ ಮಧ್ಯೆ ಆಗ್ತಾ ಇತ್ತು. ದಿನೇ ದಿನೇ ವರ್ಷ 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 ಇದೊಂದು ರೀತಿ ನೀವು ಹೇಳ್ದಾಗೆ ಚಿಕ್ಕಬಳ್ಳಾಪುರದ ಪ್ರತಿಯೊಬ್ಬರೂ ಸಹ ನಾನು ಭಾಗವಹಿಸ್ತಕ್ಕಂಥ ಹಬ್ಬ ಆಗಿ ಮಾರ್ಪಾಟ ಆಗ್ತಾ ಇದೆ. ನಿಜವಾಗ್ಲೂ ತುಂಬಾ ಸಂತೋಷ ಆಗ್ತದೆ. ಒಂದು ದಿನ ಅಲ್ಲ ಸರ್, ಕಳೆದ ಎಂಟು ದಿನದಿಂದ ಒಂದು ಸಪ್ತಾಹ ಅಂತಾನೇನೆ ನಮ್ಮ ಸಮಾನ ಮನಸ್ಕರ ವೇದಿಕೆಯವರು, ನಮ್ಮ ಆ, ಅನೇಕ ಸ್ನೇಹಿತರು, ನಾನು ಹೆಸರು ಹೇಳ್ತಾ ಹೋದ್ರೆ ಸುಮಾರು ಜನ ಇದ್ದಾರೆ, ಆ, ಅನೇಕ ಶಾಲೆಗಳಿಗೆ ಹೋಗಿ ಪುಸ್ತಕವನ್ನ ವಿತರಣೆ ಮಾಡಿದ್ದಾರೆ, ಆ, ಅನಾಥಾಶ್ರಮಕ್ಕೆ ಕಂಪ್ಯೂಟರ್ ಅನ್ನ ವಿತರಣೆ ಮಾಡಿದ್ದಾರೆ, ಆ, ಅನೇಕ ಏನು ಕೂಲಿ ಕಾರ್ಮಿಕರಿಗೆ ಬ್ರೆಡ್ ಮತ್ತು ತಿನಿಸನ್ನ ಕೊಡ್ತಕ್ಕಂಥದ್ದಾಗ್ಬೋದು, ಗಿಡ ನೆಡ್ತಕ್ಕಂಥ ಕಾರ್ಯಕ್ರಮ ಆಗ್ಬೋದು, ಸೀರೆ ವಿತರಣೆ ಕಾರ್ಯಕ್ರಮ ಆಗ್ಬೋದು, ಆಶಾ ಕಾರ್ಯಕರ್ತರಿಗೆ ಒಂದ್ ರೀತಿ ಪ್ರೋತ್ಸಾಹ ಕೊಡ್ತಕ್ಕಂಥ ಕಾರ್ಯಕ್ರಮ ಆಗ್ಬೋದು, ಅನೇಕ ಕಾರ್ಯಕ್ರಮಗಳು ಸರ್. ಇವತ್ತು ನಾವು ನಿಜವಾಗ್ಲೂ ಸಹ ಯಾವುದೋ ಜನ್ಮದಲ್ಲಿ ಏನೋ ಪುಣ್ಯ ಮಾಡಿದ್ದೀನಿ ಅಂತ ಕಾಣುತ್ತೆ. ಇಷ್ಟೊಂದು ಜನ ಪ್ರೀತಿಯನ್ನ ಸಂಪಾದನೆ ಮಾಡಿದ್ದೀನಿ. ಬಹುಶಃ ನನ್ನ ಜೀವನದಲ್ಲಿ ನಾನು ಇನ್ನೇನು ಸಂಪಾದನೆ ಮಾಡಿಲ್ಲ, ಈ ಇಷ್ಟು ಜನರ ಪ್ರೀತಿಯನ್ನ ಸಂಪಾದನೆ ಮಾಡಿದ್ದೀನಿ. ಸಾಕಷ್ಟು ಸಹಸ್ರಾರು ಜನ ಇವತ್ತು ಸಾಮಾಜಿಕ ಜಾಲತಾಣದಲ್ಲಿ ನನಗೆ ಹುಟ್ಟುಹಬ್ಬದ ಬಗ್ಗೆ ನನಗೆ ಆಶೀರ್ವಾದ ಮಾಡಿದ್ದಾರೆ, ಹಾರೈಸಿದ್ದಾರೆ. ಅವ್ರಿಗೆಲ್ರಿಗೂ ನಾನು ರಿಪ್ಲೈ ಮಾಡ್ಲಿಕ್ಕೆ ಸಾಧ್ಯ ಆಗ್ಲಿಲ್ಲ. ಮಾಧ್ಯಮದ ಮುಖಾಂತರ ಇವತ್ತು ನನ್ನ ಹುಟ್ಟುಹಬ್ಬಕ್ಕೆ ಯಾರ್ಯಾರು ತಮ್ಮ ತಮ್ಮದೇ ಆದಂಥ ಶ್ರಮವನ್ನು ಹಾಕಿದ್ದೀರಿ, ತಮ್ಮ ತಮ್ಮ ರೀತಿನಲ್ಲಿ ಸಮಾಜಕ್ಕೆ ನನ್ನ ಹುಟ್ಟುಹಬ್ಬದ ಮುಖಾಂತರ ಒಂದಷ್ಟು ಕೊಡುಗೆ ಸಿಗ್ತಾ ಇದೆ. ನಾನು ಹೇಳ್ತಾ ಇದ್ದೀನಲ್ಲ, ಅವರ ಪ್ರೀತಿ ವಿಶ್ವಾಸ ಇದರ ಮುಂದೆ ಬೆಟ್ಟನೂ ಸಹ ಚಿಕ್ಕದೆ ನನಗೆ. ಇದೆಲ್ಲ ಅವ್ರು ತೋರಿಸ್ತಾ ಇರ್ತಕ್ಕಂಥ ಪ್ರೀತಿಗೆ ನಾನು ಎಷ್ಟು ಏನು ಕೊಂಡಾಡಿದ್ರು, ಅವ್ರಿಗೆ ಎಷ್ಟು ಧನ್ಯವಾದ ಹೇಳಿದ್ರು ಸಹ ನಾನು ತುಂಬ ಕಮ್ಮಿ ಆಗ್ತದೆ. ಹೇಳಿದ್ನಲ್ಲ, ನನ್ನ ಜೀವನ ಇರೋ ಅಷ್ಟು ದಿನ ಇವರ ಸೇವೆನಲ್ಲೇ ನಾನು ಇರ್ತೀನಿ.